ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ ಎಲ್ಲವನ್ನು ದಯಪಾಲಿಸಲು, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಈಸಿಲಿ ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಏನೇ ಒಂದು ನೋವು ಇರ್ಬೋದು, ದುಃಖ ಇರ್ಬೋದು, ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪರ್ಸನಲ್ ಪ್ರಾರ್ಥನೆ ಮಾಡ್ತೇನೆ. ನಿಮ್ಮ ಜೀವನದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು, ಅದು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಅಥವಾ ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ನಿಮ್ಮ ಜೊತೆ ಇರ್ಬೋದು ಅಥವಾ ಇಲ್ಲದೇ ಇರ್ಬೋದು. ನಿಮ್ಮ ಪ್ರೀತಿಯಲ್ಲಿ ಬಿರುಕು ಉಂಟಾಗಿರ್ಬೋದು, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಅಥವಾ ಮುಂಚೆ ಸರಿ ಇದ್ದರು ಇವಾಗ ನಿಮ್ಮನ್ನು ನೋಡಿದರೆ ಆಗಲ್ಲ, ಜಗಳ ಮಾಡ್ತಾ ಇದ್ದಾರೆ, ನಂಬರ್ ಬ್ಲಾಕ್ ಮಾಡಿದ್ದಾರೆ, ನೀವು ಹೇಳಿರೋ ಮಾತು ಕೇಳಲ್ಲ. ಅವರ ಮನಸ್ಸಿನ ಭಾವನೆ ಏನುಂಟು, ಕರೆಂಟ್ ಎನರ್ಜಿ ಏನುಂಟಂತ ನಾವು ನೋಡುವ. ಇಲ್ಲಿ ನೀವು ನಿಮ್ಮ ಹುಡುಗನನ್ನು ಅಥವಾ ಹುಡುಗಿಯನ್ನು ನೆನ್ಪು ಮಾಡಿಕೊಂಡು, ನಿಮ್ಮ ಮನಸ್ಸಿನಲ್ಲಿರುವಂಥ ವ್ಯಕ್ತಿಯನ್ನು ನೆನ್ಪು ಮಾಡಿಕೊಂಡು, ಅವ್ರ ಜೊತೆ ಕಳೆದಂಥ ಸುಂದರವಾದ ಕ್ಷಣಗಳನ್ನು ನೆನ್ಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಇಷ್ಟ ದೇವರನ್ನು ನೆನೆಸ್ಬಿಟ್ಟು ಇಲ್ಲಿ ನಿಮಗೆ ಒಂದು ಪಾಸಿಟಿವ್ ವೈಬ್ರೇಷನ್ ಏನಾದರೂ ಸಿಗುತ್ತೆ. ಇದು ಜನರಲ್ ಆಗಿರುತ್ತೆ, ನಾನು ಹೇಳುವಾಗ ನಿಮಗೆ ಅರ್ಥ ಆಗುತ್ತೆ, ನಿಮಗೆ ಯಾವ್ದು ಅನ್ವಯ ಆಗುತ್ತೆ ಅಂತ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮವರನ್ನು ನೆನ್ಪು ಮಾಡಿಕೊಂಡು. ಇಲ್ಲಿ ಅವರು ನಿಮ್ಮ ಬಗ್ಗೆ ತುಂಬಾ ಆಲೋಚನೆ ಮಾಡ್ತಾ ಇದ್ದಾರೆ. ಓವರ್ ಥಿಂಕಿಂಗ್ ಅಂತ ಹೇಳಿದ್ರು ತಪ್ಪಾಗಲ್ಲ. ಕೆಲವೊಂದು ಸಮಯ ಸಂದರ್ಭದಲ್ಲಿ ಅವರು ಇರಬೇಕಿತ್ತು ನಿಮ್ಮ ಜೊತೆ ಅಂತ ಅವರು ಫೀಲ್ ಮಾಡ್ಕೊಳ್ತಾ ಇದ್ದಾರೆ. ಏನೋ ಒಂದು ಘಟನೆ ನಡೆದಿದೆ, ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಇರಬೇಕು ಅಂತ ಅವ್ರು ಅಂದ್ಕೊಳ್ತಾ ಇದ್ರು. ಸೊ ಆ ಮೂಮೆಂಟಲ್ಲಿ ಅವರಿಗೆ ಇರಲಿಕ್ಕೆ ಆಗಿಲ್ಲ. ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜೀಸ್ ಕಾಣ್ತಾ ಉಂಟು. ಥರ್ಡ್ ಪಾರ್ಟಿಯಲ್ಲಿ ಬೇರೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ಬೇರೆ ಗಂಡಸು ಇರ್ಬೋದು, ಹೆಂಗಸು ಇರ್ಬೋದು, ಅಥವಾ ಫ್ಯಾಮಿಲಿ ರಿಲೇಟೆಡ್ ಇಶ್ಯೂ ಇರ್ಬೋದು, ಮದರ್ ರಿಲೇಟೆಡ್ ಇಶ್ಯೂ ಇರ್ಬೋದು, ಅಥವಾ ಬಿಸ್ನೆಸ್ ಇರ್ಬೋದು, ಕೆರಿಯರ್ ಇರ್ಬೋದು, ಜಾಬ್ ರಿಲೇಟೆಡ್ ಇಶ್ಯೂ ಇರ್ಬೋದು. ಅದರಿಂದ ಅವರು ನಿಮ್ಮಿಂದ ದೂರ ಆಗ್ತಾ ಇರ್ಬೋದು. ಇಲ್ಲಿ ಒಂದು ಕಾಂಪ್ರಮೈಸ್ ಅನ್ನೋದು ನಿಮ್ಮಿಬ್ಬರ ಮಧ್ಯೆ ಬರ್ತಾ ಉಂಟು. ನೆಗೆಟಿವ್ ಆಗಿ ನೀವು ಯೋಚನೆ ಮಾಡ್ತಾ ಇದ್ದೀರಾ, ಯೋಚನೆ ಮಾಡಬೇಡಿ. ಬೇರೆ ಆಲೋಚನೆಗಳು ಬರ್ತಾ ಇರ್ಬೋದು, ನನ್ನ ಜೀವನ ಇಷ್ಟೇನಾ, ನನ್ನ ಲೈಫ್ ಇಷ್ಟೇನಾ ಅಂತ. ಈ ರಿಲೇಷನ್ಶಿಪ್ಪಲ್ಲಿ ನಿಮಗೆ ಪಾಸಿಟಿವ್ ಆಗಿ ಆಲೋಚನೆ ಬರದೇ ಇರ್ಬೋದು, ನೆಗೆಟಿವ್ ಆಲೋಚನೆ ಜಾಸ್ತಿ ಇರ್ಬೋದು. ಬಟ್ ಪಾಸಿಟಿವ್ ಆಗಿ ಥಿಂಕ್ ಮಾಡಲಿಕ್ಕೆ ಟ್ರೈ ಮಾಡಿ, ಕಾಂಪ್ರಮೈಸ್ ಮಾಡಿ. ಇಲ್ಲಿ ಸ್ವಲ್ಪ ಎಲ್ಲವನ್ನು ಮರೆತು ಎಲ್ಲವನ್ನು ಸರಿ ಮಾಡಿ ಜೊತೆ ಜೊತೆಗೆ ನಡೀಬೇಕಾಗುತ್ತೆ ಈ ರಿಲೇಷನ್ಶಿಪ್ಪಲ್ಲಿ.
ಅವರು ನಿಮ್ಮನ್ನು ಮೀಟ್ ಆಗಬೇಕು ಅಂತ ಇದ್ದಾರೆ. ಖಂಡಿತವಾಗಿಯೂ ಇಲ್ಲಿ ಒಂದು ಅವರಿಗೆ ಚಾನ್ಸ್ ಕೊಡ್ಬೋದು. ಅವ್ರು ನಿಮ್ಮನ್ನು ಬಿಟ್ಟೋಗಿದ್ರೆ, ಕಾಲ್ ಮೆಸೇಜಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ, ಖಂಡಿತವಾಗಿ ನೀವು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ ಅಂತ ಹೇಳ್ತೇನೆ. ಇಲ್ಲಿ ಕೆಲವರಿಗೆ ನೋ ಕಮ್ಯುನಿಕೇಷನ್ ಸಿಚುವೇಶನ್ ಉಂಟು. ಆದರೆ ರಿಲೇಷನ್ಶಿಪ್ಪನ್ನು ಕನ್ಸಿಡರ್ ಮಾಡಿದಾಗ ಇದು ತುಂಬ ಡೆಪ್ತ್ ಆಗಿರುವಂತಹ ಡೀಪ್ ರಿಲೇಷನ್ಶಿಪ್ಪು. ನಿಮ್ಮನ್ನು ಅವರ ನೆನ್ಪು ಮಾಡ್ಕೊಳ್ತಾ ಇರ್ತಾರೆ. ನೀವು ಯಾವ ಥರ ಅವರ ಫೋಟೋ ಅಥವಾ ವಿಡಿಯೋನ ನೋಡಿಕೊಂಡು ಅವರ ಕಣ್ಣೀರು ಹಾಕ್ತೀರ ಅವರನ್ನು ನೆನೆಸ್ಬಿಟ್ಟು, ಹಾಗೆಯೇ ಅವರು ಕೂಡ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ನೀವಿಲ್ಲಿ ತುಂಬ ಸೈಲೆಂಟು, ಒಂದು ರೀತಿಯಲ್ಲಿ ಹೇಳುವುದಾದರೆ ಮುಗ್ಧ ಸ್ವಭಾವ. ಇಲ್ಲಿ ನಿಮ್ಮ ಪ್ರೀತಿಯ ಆಳ ಬೇರೆ, ಅವರ ಪ್ರೀತಿ ಮಾಡುವ ರೀತಿ ಬೇರೆ. ಇಲ್ಲಿ ಅಂದರೆ ನೀವು ತುಂಬ ಅಂದರೆ ಒಂದು ರೀತಿ ಭಾವನಾತ್ಮಕವಾಗಿ ಪ್ರೀತಿ ಮಾಡ್ತೀರಾ. ಸೊ ಆ ವ್ಯಕ್ತಿ ನಿಮ್ಮ ಥರ ತೋರಿಸ್ಕೊಳ್ಳಲ್ಲ ಪ್ರೀತಿಯನ್ನು. ಇವಾಗ ಆ ವ್ಯಕ್ತಿ ನಿಮ್ಮ ಜೊತೆ ಇಲ್ಲದಿದ್ರೂ ನೀವು ಎಲ್ಲೇ ಇದ್ರೂ ಖುಷಿಯಾಗಿರಬೇಕು ಅಂತ ಬಯಸ್ತಾರೆ. ಬಟ್ ಅಂದರೆ ಇಲ್ಲಿ ಪ್ರೀತಿಯಲ್ಲಿ ಸಾಲ್ತಾ ಇಲ್ಲ, ಬಟ್ ನೀವಲ್ಲ ಅವರೇ ಬೇಕು ನನಗೆ. ಸೊ ನಿಮ್ಮದು ತುಂಬ ಮುಗ್ಧ ಮನಸ್ಸು, ತುಂಬ ಪ್ರೀತಿಗೆ ರಿಲೇಷನ್ಶಿಪ್ಪಿಗೆ ವ್ಯಾಲ್ಯೂ ಕೊಡ್ತೀರಾ, ರೆಸ್ಪೆಕ್ಟ್ ಕೊಡ್ತೀರಾ. ಈ ರಿಲೇಷನ್ಶಿಪ್ ಇದೇ ರೀತಿ ಇರಬೇಕು. ಸೊ ನನ್ನ ಪರ್ಸನ್ನೇ ನನ್ನನ್ನು ಮದುವೆ ಆಗಬೇಕು, ನಮ್ಮ ಹುಡುಗಿ ಜೊತೆ ನನ್ನ ಮದುವೆ ಆಗಬೇಕು. ಸೊ ಆ ಥರ ಅಂದರೆ ಇಲ್ಲಿ ನೀವು ಎಲ್ಲವನ್ನು ಅವರಿಗೋಸ್ಕರ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇರ್ತೀರಾ. ಮುಂಚಿನಿಂದಲೂ ನೀವು ಅವರ ಪ್ರೀತಿಗೋಸ್ಕರ ತುಂಬ ಅವರು ಹೇಳಿದಾಗೆ ಕೇಳೋದು ಅಥವಾ ಅವ್ರಿಗೆ ಖುಷಿಯಾಗೋ ಥರ ನಡ್ಕೊಂಡು ಹೋಗ್ತಾ ಇದ್ರಿ. ಇದು ನಿಮಗೆ ಒಂದು ರೀತಿಯಲ್ಲಿ ಆ ವ್ಯಕ್ತಿಯನ್ನು ಕಳ್ಕೊಳ್ಬಾರ್ದು, ಆ ವ್ಯಕ್ತಿ ನನ್ನ ಲೈಫಲ್ಲಿದ್ದರೆ ನಾನು ಖುಷಿಯಾಗಿರ್ತೇನೆ ಅನ್ನೋದು ನಿಮಗೂ ಗೊತ್ತುಂಟು, ಹಾಗೆಯೇ ಆ ವ್ಯಕ್ತಿಗೂ ಗೊತ್ತುಂಟು. ಆದರೆ ಇಲ್ಲಿ ಕೆಲವೊಂದು ಘಟನೆಗಳನ್ನು, ಕೆಲವೊಂದು ವಿಷಯಗಳನ್ನು ಅವರು ಸಂಪೂರ್ಣವಾಗಿ ನಿಮ್ಮ ಜೊತೆ ಶೇರ್ ಮಾಡಿಲ್ಲ. ಸೊ ಅದೆಲ್ಲ ಒಂದು ಮನಸ್ಥಿತಿ ಅವರದ್ದು ನಿಮ್ಮಿಂದ ದೂರ ಆಗೋ ಥರ ಮಾಡ್ಬೋದು, ಅಥವಾ ಕೆಲವೊಂದನ್ನು ಹೇಳಿಲ್ಲಲ್ಲ, ಹೇಳಿದರೆ ಏನಾಗುತ್ತೆ ಅನ್ನುವ ಭಾವನೆಯೂ ಅವರಿಗೆ ಕಾಡ್ತಾ ಇರುತ್ತೆ. ನೀವು ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿದ್ದರೆ ಖಂಡಿತವಾಗಿಯೂ ಅವ್ರು ಕಾಲ್ ಮಾಡ್ತಾರೆ. ಖುಷಿಯಾಗಿರಿ. ನಿಮ್ಮ ಜೀವನಕ್ಕೆ ಏನು ಇಂಪಾರ್ಟೆಂಟ್ ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ಮತ್ತು ಪದೇ ಪದೇ ಆ ವ್ಯಕ್ತಿಗೆ ಕಾಲ್ ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಇಲ್ಲಿ ನಿಮ್ಮಷ್ಟಕ್ಕೆ ನೀವಿರಿ. ಸೊ ಈ ಪ್ರೀತಿ ಎಲ್ಲಿ ಕೂಡ ಹೋಗಲ್ಲ. ಸೊ ಒಂದು ಡಿವೈನ್ ಟೈಮಲ್ಲಿ ರೀಕನೆಕ್ಟ್ ಅಂತೂ ಆಗೇ ಆಗುತ್ತೆ. ಅದು ವಿದಿನ್ 3 ಮಂತಲ್ಲಿ ನೀವು ಒಂದು ರೀತಿಯ ಪಾಸಿಟಿವ್ ಬದಲಾವಣೆಯನ್ನು ನೋಡ್ತೀರಾ ಕಂಪ್ಲೀಟಾಗಿ.